ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Tasty Bites YouTube channel. ಬನ್ನಿ, ಇವತ್ತು ಅಕ್ಕಿ ರೊಟ್ಟಿ ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಅಕ್ಕಿ ರೊಟ್ಟಿಗೆ ಬೇಕಾಗುವ ಸಾಮಗ್ರಿಗಳು ಏನೆಂದರೆ, ಅಕ್ಕಿ ಹಿಟ್ಟನ್ನು ನೀಟಾಗಿ ಸಾಣಿಗೆಯಲ್ಲಿ ಇಲ್ಲಿ ಕಾಣುತ್ತಿರುವ ಹಾಗೆ ಎಲ್ಲ ನೀಟಾಗಿ ಸಾಣಿಸ್ಕೊಳ್ಳಿ. ಸಾಣಿಸಿಕೊಂಡ ನಂತರ ಅಕ್ಕಿ ಹಿಟ್ಟಿಗೆ ಕ್ಯಾರೆಟ್ ಮತ್ತು ಸೌತೆಕಾಯಿಯನ್ನು ಎಲ್ಲವನ್ನು ತುರಿದಿಟ್ಟುಕೊಂಡಿರುವ ತರಕಾರಿ ಮಿಶ್ರಣವನ್ನು ಹಾಕಿಕೊಳ್ಳಿ. ನಂತರ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವ ಕೆಂಪು ಮೆಣಸಿನಕಾಯಿಯನ್ನು ಹಾಕಿ, ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಸಹ ಹಾಕಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಗೂ ಕರಿಬೇವನ್ನು ಸಹ ಹಾಕಿ ಹಿಟ್ಟನ್ನು ನೀರು ಹಾಕದೆ ಕಲಸಿ ಕಲಸಿಕೊಳ್ಳಿ. ಯಾಕೆಂದರೆ ಸೌತೆಕಾಯಿ ನೀರು ಬಿಡುವ ಕಾರಣ ಅದಕ್ಕಾಗಿ ಹಾಗೆಯೇ ಮೊದಲು ಎಲ್ಲ ಮಿಶ್ರಣವನ್ನು ಡ್ರೈ ಮಿಕ್ಸ್ ಮಾಡಿಕೊಳ್ಳಿ. ಸೌತೆಕಾಯಿಯು ನೀರು ಬಿಟ್ಟಿರುವುದನ್ನು ನೀವು ನೋಡಬಹುದು. ಹಿಟ್ಟು ಉಂಡೆ ಉಂಡೆಯಾಗಿ ಕಾಣುತ್ತಿರುವುದನ್ನು ಸಹ ನೀವು ನೋಡಬಹುದು. ವಿಡಿಯೋದಲ್ಲಿ ನೀವು ನೋಡುತ್ತಿರುವ ಹಾಗೆ ಹಿಟ್ಟನ್ನು ಈ ಥರ ನೀಟಾಗಿ ಕಲಸಿಟ್ಟುಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಸಿಟ್ಟುಕೊಳ್ಳಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕಾಗುತ್ತದೆಯೋ ಹಾಗೆಯೇ ಹಿಟ್ಟನ್ನು ನೀಟಾಗಿ ಕಲಸಿಟ್ಟುಕೊಳ್ಳಿ. ನಂತರ ಅಕ್ಕಿ ರೊಟ್ಟಿ ಇಷ್ಟ ಇಲ್ಲ ಅನ್ನುವವರು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ಇದು ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಕಾಯಿ ಚಟ್ನಿಯನ್ನು ಸಹ ಮಾಡಿಕೊಳ್ಳಬಹುದು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತದೆ. ಹಿಟ್ಟನ್ನು ಅರ್ಧ ಗಂಟೆ ನೆನೆಯಲು ಬಿಡಿ. ಹಿಟ್ಟು ನೆನೆದ ನಂತರ ಒಂದು ಹೋಳಿಗೆ ಶೀಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಶೀಟಿಗೆ ಸ್ಪ್ರೆಡ್ ಮಾಡಿಕೊಂಡು ಹಿಟ್ಟಿನ ಉಂಡೆಯನ್ನು ಹಾಕಿ ತಟ್ಟುತ್ತಾ ಬನ್ನಿ. ಮೇಲೆ ಕಾಣುತ್ತಿರುವ ಹಾಗೆ ನೀಟಾಗಿ ಎಲ್ಲವನ್ನು ಎಣ್ಣೆ ಎಲ್ಲಿ ತನಕ ಸ್ಪ್ರೆಡ್ ಮಾಡಿರುತ್ತೀರೋ ಅಲ್ಲಿಯವರೆಗೂ ಹಿಟ್ಟನ್ನು ತಟ್ಟಿಕೊಳ್ಳಿ. ನಂತರ ಕಾದಿರುವ ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ನಂತರ ಆ ಶೀಟನ್ನು ತವದ ಮೇಲೆ ಹಾಕಿ ನೀಟಾಗಿ ಎಲ್ಲವನ್ನು ಸ್ಪ್ರೆಡ್ ಮಾಡಿ. ಬೇಕಿದ್ದರೆ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸಹ ನೀವು ಹಾಕಬಹುದು. ನೀಟಾಗಿ ಬೇಯಿಸಿ ಎತ್ತಿಟಿ ಎತ್ತಿಡಿ. ಮತ್ತೊಂದು ಅಕ್ಕಿ ರೊಟ್ಟಿಯನ್ನು ನೀವು ಸಹ ಇಲ್ಲಿ ನೋಡಬಹುದು. ನೀಟಾಗಿ ಎಲ್ಲವನ್ನು ಶೀಟ್ ಶೀಟಲ್ಲಿರುವ ಅಕ್ಕಿ ಅಕ್ಕಿ ರೊಟ್ಟಿ ತಟ್ಟಿರುವ ಅಕ್ಕಿ ರೊಟ್ಟಿಯನ್ನು ನೀವು ಹಂಚಿಗೆ ಹಾಕಿ, ಅದು ಅಂಟಿಕೊಳ್ಳುತ್ತದೆ. ಏಕೆಂದರೆ ಸೌಟಿನಿಂದ ಬಿಡಿಸುತ್ತಾ ನೀಟಾಗಿ ಎಲ್ಲವನ್ನು ಹಂಚಿಗೆ ಹಾಕಬೇಕು. ನಂತರ ಅದನ್ನು ಮೇಲೆ ಕೆಳಗೆ ಬೇಕಿದ್ದರೆ ಎಣ್ಣೆ ಸ್ವಲ್ಪ ಹಾಕಿ ಬೇಯಿಸಿಟ್ಟು ಬೇಯಿಸಿಕೊಳ್ಳಿ. ಅಕ್ಕಿ ರೊಟ್ಟಿಯನ್ನು ಸೌಟಿನಿಂದ ತಿರುವಿ ಹಾಕಿ. ನಂತರ ನೀವು ಕಾಣಬಹುದು ಹೇಗೆ ಬೆಂದಿ ಹೇಗೆ ಬೆಂದಿದೆ ಅಂತ. ನಂತರ ಇದನ್ನು ಒಂದು ಪ್ಲೇಟಿಗೆ ಇಟ್ಟುಕೊಳ್ಳಬಹುದು. ಇದನ್ನು ಕಾಯಿ ಚಟ್ನಿಯೊಂದಿಗೂ ಸಹ ನೀವು ಸವಿಯಬಹುದು. ನನ್ನ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.